ಸ್ವಾಮಿ ವಿವೇಕಾನಂದ ಇಂಗ್ಲಿಷ್ ಮಾಧ್ಯಮದ ಶಾಲೆಯಲ್ಲಿ ತಾಲೂಕು ಮಟ್ಟದ ಬಾಲ್ ಬ್ಯಾಡ್ಮಿಂಟನ್, ಕಬಡ್ಡಿ,
ಕುಸ್ತಿ, ಯೋಗ.
ಕುಸ್ತಿ, ಯೋಗ ಎಲ್ಲವನ್ನು ಏರ್ಪಾಡು ಮಾಡಲಾಗಿರ್ತದೆ. ಅದ್ಧೂರಿಯಾಗಿ ನಡೀತಾ ಇದೆ. ಮೊಟ್ಟ ಮೊದಲ ಬಾರಿಗೆ ನಮ್ಮ ಶಾಲೆ ಗ್ರೌಂಡಲ್ಲಿ ಒಂದು ಸ್ಟೇಡಿಯಂ ಕ್ರಿಯೇಟ್ ಮಾಡಿ ಅದರಲ್ಲಿ ಮಾಡ್ತಾ ಇದ್ವಿ. ಇದು ನೋಡಿದಾಗ BEO ಅವರಾಗಲಿ, ನಮ್ಮ ಫಿಸಿಕಲ್ ಟೀಚರ್ಗಳು, ಅವರ ಅಧ್ಯಕ್ಷರಾದ ಶಂಕರಪ್ಪನವರು, ಅವರೆಲ್ಲ ಹೇಳಿದ್ದು, ಸರ್, ಇಷ್ಟು ಅದ್ಭುತವಾಗಿ ಒಂದು ಗ್ರೌಂಡ್ ಮಾಡಿದ್ದೀರಾ. ನಾನು ಹೇಳಿದೆ, ಈಗಿನ ಜನರೇಷನ್ಗೆ ಮುಖ್ಯವಾಗಿ ಬೇಕಾಗಿರೋದು ವಿದ್ಯೆ, ಆಟ ಮತ್ತು ಪಾಠ ಎರಡೂ ಇದ್ರೇನೆ ಆ ಮಗನ, ಅವರ ಮಕ್ಕಳ ಒಂದು ಏನಿರುತ್ತೆ ಮೆಮೊರಿ ಪವರ್ ಆಗಲಿ, ಪ್ರತಿಯೊಂದು ಇನ್ಕ್ರೀಸ್ ಆಗೋದು ಎಲ್ಲಿ ಅಂದರೆ ಬೆಳಗ್ಗೆ ಎದ್ದರೆ ವ್ಯಾಯಾಮ ಇರಬೇಕು, ಇಲ್ಲ ಜಿಮ್ಮು ಇಲ್ಲ ಸ್ವಿಮ್ಮು ಇರಬೇಕು. ಅದ್ರ ಜೊತೆಗೆ ಮೆಡಿಟೇಷನ್ನು, ಯೋಗ ಇದ್ದು, ಇದ್ರ ಜೊತೆಗೆ ಸ್ಪೋರ್ಟ್ಸ್ ಇದ್ದರೆ ಅವರು ಯಾವುದೇ ಒಂದು ಸಬ್ಜೆಕ್ಟಲ್ಲಾಗಲಿ ಎಲ್ಲ ರೀತಿಯಲ್ಲೂ ಉನ್ನತಿ ಪಡೆಯೋದಕ್ಕೆ ಒಂದು ಇದು ಅನುಕೂಲ ಮಾಡ್ತದೆ. ಯಾಕಂದರೆ ಆದ್ದರಿಂದ ಎಲ್ಲ ಶಾಲೆಗಳವರೆಗೂ ನಾವು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನೆಂದರೆ, ಪ್ರತಿಯೊಂದು ಮಕ್ಕಳಿಗೂ ಪಾಠದ ಜೊತೆಗೆ ಆಟನೂ ಆದ್ಯತೆ ಕೊಡಬೇಕು ಅಂತ ಹೇಳಿ ನಾನು ಈ ದಿನ ಏನು ನಡೀತಾ ಇದೆ ಅದ್ದೂರಿಯಾಗಿ ನಾವೆಲ್ಲ ಬಂದಿದ್ದಾರೆ ಎಲ್ಲ ಶಾಲೆಗಳವರು. ಇಲ್ಲಿ ನಮ್ಮ ಶಾಲೆ ಎಲ್ಲ ಅಧ್ಯಾಪಕರು, ನಮ್ಮ PT Nagesh Nayak ಅವರು, ಇವರೆಲ್ಲ ಒಂದು ಇದರಲ್ಲಿ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಆದ್ದರಿಂದ ಅವ್ರಿಗೆಲ್ಲ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಅದ್ರ ಜೊತೆಗೆ ನಮ್ಮ ಸೆಕ್ರೆಟರಿ ಅವರಾದ ಶ್ರೀನಿವಾಸ್ ಅವರು ಇಲ್ಲಿದ್ದಾರೆ. ಅದರಿಂದ ಅವ್ರಿಗೆಲ್ಲ ಧನ್ಯವಾದಗಳು ಹೇಳಿ, ಎಲ್ಲ ಪೇರೆಂಟ್ಸ್ಗೆ ಹೇಳೋದು ಒಂದೇ, ಅವ್ರ ಪಾಠದ ಜೊತೆಗೆ ಆಟಕ್ಕೂ ಹೆಚ್ಚಿನ ಆದ್ಯತೆಯನ್ನು ಕೊಡಿ. ಆ ಮಕ್ಕಳ ಒಂದು ಬುದ್ಧಿ ಮತ್ತು ಅವರ ಜ್ಞಾಪಶಕ್ತಿ ಬೆಳೆಯೋದಕ್ಕೆ ಅನುಕೂಲ ಆಗ್ತದೆ ಅಂತ ಮತ್ತೆ ಮತ್ತೆ ಹೇಳ್ತಾ, ನಾಲ್ಕು ಮಾತು ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರಿಗೂ ವಂದಿಸ್ತಾ ಇದ್ದೀನಿ.
ಸರ್, ಈಗ ಒಲಿಂಪಿಕ್ಸು, ಈ ಗೇಮ್ಸ್ ಬಂದಾಗ ನಾವು ನಮಗೆ ಮೆಡಲ್ಸ್ ಬಂದಿಲ್ಲ ಅಂತ ಯೋಚನೆ ಮಾಡ್ತೀವಿ. ಮೂಲಭೂತ ನಾವು ಗ್ರೌಂಡೇ ಕೊಟ್ಟಿರಲ್ಲ, ಮೆಡಲ್ಸ್ ಹೆಂಗೆ ಬರಕ್ಕೆ ಸಾಧ್ಯ?
ನೋಡಿ, ಎಲ್ಲ ದೇಶಗಳಲ್ಲೂ ಒಂದು ರೂಲ್ ಮಾಡಿದ್ದಾರೆ. ಎಸ್ಪೆಷಲಿ ಎಲ್ಲೂ ಬೇಡ, ಆಂಧ್ರದಲ್ಲಿ, ಹೈದರಾಬಾದಲ್ಲಿ ಹೋದರೆ ಒಂದು ಶಾಲೆಗೆ ಇಷ್ಟು ಗ್ರೌಂಡ್ ಇರಬೇಕು, ಇಲ್ಲಿದೆ ಅದಕ್ಕೆ ಪರ್ಮಿಷನೇ ಕೊಡಬಾರ್ದು ಅನ್ನೋ ಮಟ್ಟದಲ್ಲಿ ಹೈದರಾಬಾದಲ್ಲಿ ಮಾಡಿದ್ದಾರೆ. ಇದೆಲ್ಲ ಈ ಮೂಲಭೂತ ಸೌಕರ್ಯಗಳೆಲ್ಲ ಇರಬೇಕು ಅನ್ನೋದನ್ನ ನಾವು ಹೈದರಾಬಾದಲ್ಲಿ ನಾನು ಹೋದಾಗ ಮೊನ್ನೆ ಎಲ್ಲ ಶಾಲೆಗಳಿಗೂ ಎಷ್ಟೆಷ್ಟು ಜಾಗ ಖಾಲಿ ಜಾಗ ಬಿಟ್ಟಿದ್ದಾರೆ ಅಂದರೆ ನನಗೆ ಆಶ್ಚರ್ಯ ಆಯಿತು. ಆದ್ದರಿಂದ ಯಾರು PV Sindhu ಆಗ್ತಾಳೋ, ಯಾರು ಮೇರಿ ಕೋಮ್ ಆಗ್ತಾಳೋ, ಅವರೆಲ್ಲ ಬಡ ಕುಟುಂಬದಿಂದ ಬಂದವರು. ಸಾನಿಯಾ ಮಿರ್ಜಾ ಆಗಲಿ, ಅವರೆಲ್ಲ ಒಂದು ಸಾಧಾರಣ ಇದರಿಂದ ಬಂದು ಇವತ್ತು ಅಷ್ಟು ಮಟ್ಟಕ್ಕೆ ಹೋಗಿದ್ದಾರೆ. ಅದರಿಂದ ದಯವಿಟ್ಟು ಎಲ್ಲರೂ ಆ ಆಟಕ್ಕೆ, ಆ ಪಾಠಕ್ಕೆ ಎಷ್ಟು ಇದು ಕೊಡ್ತೀರೋ ಅಷ್ಟೇ ಆಟಕ್ಕೂ ಕೊಡಬೇಕು ಅಂತ ಮತ್ತೆ ಮತ್ತೆ ಕೇಳ್ತಾ ಇದ್ದೀನಿ.